ಇವರು ಈ ನನ್ನ ಮುಕ್ತಿ ಪದವಿಯನ್ನು ಭ್ರಷ್ಟನನ್ನಾಗಿ ಮಾಡಿದರು. ಅಯ್ಯೋ ಪಾಪ, ಆ ಇಂದ್ರನ ಅವಸ್ಥೆ ಯಾರಿಗೂ ಬೇಡ. ಯಾವ ದೈತ್ಯರ ಬಂದರೂ ಮೊದಲು ಬೀಳುವುದು ಇಂದ್ರನಿಗೆ ಪೆಟ್ಟು. ಹೇಗೋ ಉಪಾಯದಿಂದ ಜಲಂಧರನನ್ನು ಕೊನೆಗಾಣಿಸಿದೆವು. ಆದರೆ ಇವರನ್ನು ಜಯಿಸುವುದು ಬಹಳ ಅಸಾಧ್ಯವಾಗಿದೆ. ಸಾರಥಿ, ಮುಂದೇನು ಗತಿ?
ನಮೋ ನಮೋ ನಾರದರೇ, ನಿಮ್ಮ ಪಾದಗಳಿಗೆ ವಂದನೆಗಳು.
ಮಂಗಳವಾದ ಮೇಲೆ ಕೇಳಪ್ಪ ದೇವೇಂದ್ರ. ನಾರಾಯಣ ನಾರಾಯಣ. ಅಪ್ಪ ದೇವೇಂದ್ರ, ನಿನಗೆ ನಾನು ಏನಿಂದ ಆಶೀರ್ವಾದ ಮಾಡಲಿ?
ಹಾ
ಸುಖವಾಗಿ ಇರು ಎಂದು ಹೇಳುವುದಕ್ಕೆ ನಿನ್ನ ಸುಖವೆಲ್ಲ ಸುಂದರ ಸುಂದರರು ಹಾಳು ಮಾಡುತ್ತಿರುವರು. ಜೈಶಾಲಿ ಎಂದು ಹೇಳೋಣ ಎಂದರೆ ಯಾರಿಂದಲೂ ಅವರಿಗೆ ಮರಣವು ಬಾರದಂತೆ ಆ ಶಂಕರನು ವರಗಳನ್ನು ಪಾಲಿಸಿರುವನು. ಅದಕ್ಕಾಗಿ ಯೋಚನೆ ಮಾಡುತ್ತೇನೆ. ಅಮರಲೋಕಾಧಿಪತಿ, ಮುಂದೇನು ಗತಿ?
ಸ್ವಾಮಿ ನಾರದರೇ,
ಹಾ
ಕಂಡ ವಿಕ್ರಮರಾದ ದಾನವರಿಗೆ ತ್ರಿಮೂರ್ತಿಗಳು ಬೇಡಿದ ವರಗಳನ್ನು ನೀಡಿರುವರು.
ಹಾ
ಅನಂತರ ಅವರು ನಮ್ಮನ್ನು ಕಾಡುವರು. ಬ್ರಹ್ಮನಿಂದ ವರಗಳನ್ನು ಪಡೆದು ಜಲಂಧರನ ಜಲಂಧರನು ಮಾಡಿದ ಪುಂಡಾಟವನ್ನು ನೋಡಿದೆಯಾ?
ನಾರಾಯಣ ನಾರಾಯಣ
ಈ ಜಾಂಬೋ ಶಿವನು ಈ ಸುಂದೋಪಸುಂದರರಿಗೆ ಇಂಥವರನ್ನು ಕೊಡಬಹುದೇ? ನಾವು ಮೂರ್ತಪಾನ ಮಾಡುವುದರಿಂದ ನಮಗೆ ಮುಪ್ಪು ಮರಣಗಳು ಇಲ್ಲ.
ನಾರಾಯಣ
ಇಲ್ಲವಾದರೆ ಆ ದಾನವರ ಕೈಯಲ್ಲಿ ಸಾಯಬೇಕಾಗಿತ್ತು. ಇಂಥ ಸಂಕಟ ಸಂಕಟ ಸಮಯದೋಳ್ ನೀವೇನಾದರೂ ಒಂದು ದಾರಿಯನ್ನು ತೋರಿಸಿ ನಾರದ. ಜ್ಞಾನವಿದ್ದು ಸಾರದ.
ನಾರಾಯಣ ನಾರಾಯಣ. ಹೋ ರಾಜ, ನೀನು ಅದೃಷ್ಟವಂತನು, ಬಲವಂತನು, ಸತ್ಯವಂತನು. ಸತ್ಯವಂತನಾಗಿ ಕಾಣಿಸುತ್ತೀಯ ರಾಜ ಮಾರ್ತಾಂಡ ತೇಜ.
ಓ ಸ್ವಾಮಿ ಸಜ್ಜನ ಪ್ರೇಮಿ, ಅಷ್ಟಿಕ್ಪಾಲಕರಿಂದ ದಿಕ್ಕಿ ದಿಕ್ಕಿಗೆ ಓಡಿ ಹೋದರು.
ನಾರಾಯಣ
ಸುರಮನೆಗಳು ಗಗನ ಅಂತರದೋಳಡಗಿದರು. ಅಂಗನ ಮಣಿಯರು ಅಪತ್ತು ಕಾಲಿನಲ್ಲಿ ಸಿಕ್ಕಾಕಿದರು. ಸಂಪತ್ತರ ಸರ್ವನಾಶವಾಯಿತು. ಮುಂದೆ ಕಾ ದಾರಿ ಕಾಣದೆ ನಿಮ್ಮಾಗಿಲ್ಲದೆ ಶರಣಾಗಿ ಬಂದಿರುವನಯ್ಯ ದೇವ ದಿವ್ಯ ಪ್ರಭಾವ.
ನಾರಾಯಣ ನಾರಾಯಣ. ಶಿವ ಶಿವ. ದೇವತೆಗಳಿಗೂ ಎಂಥ ಕಷ್ಟ ಬಂದೊದಗಿತಲ್ಲ. ಸುರಪತಿ, ತಿಳಿಯದು ಇದರ ಗತಿ. ಈ ಕ್ಷಣದಲ್ಲಿ ವೈಕುಂಠವನಾದ ಮಹಾವಿಷ್ಣುವಿನ ಬಳಿಗೆ ಹೋಗಿ ಆತನಿಗೆ ವಿಷಯವನ್ನು ತಿಳಿಸಿದರೆ ಆತನೇ ಮುಂದಿನ ಮಾರ್ಗವನ್ನು ತೋರಿಸುವನು. ಸಚಿ ಸಚಿಪತಿ, ಆತನೇ ಗತಿ.
ಗಟ್ಟಿಯಾದ ಗಟ್ಟಿಯಾದ.
ಇದು ಬಾಪೋಜ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ, ನಾವು ಮೈಸೂರು ಮೆರೆದಿದೆ ನೋಡುವ, ಜಯ ಜಯವಾಗಲೇ ನಾವಾಡುವ.
ಭಾರತ ನದಿ ಕಾವೇರಿ ಹರಿಯುವ ಭಾರತ, ನಾವು ಮೈಸೂರು ಮೆರೆದಿದೆ ನೋಡುವ, ಜಯ ಜಯವಾಗಲೇ ನಾವಾಡುವ. ಭಾರತ ನದಿ ಕಾವೇರಿ ಹರಿಯುವ ಭಾರತ, ನಾವು ಮೈಸೂರು ಮೆರೆದಿದೆ ನೋಡುವ, ಜಯ ಜಯವಾಗಲೇ ನಾವಾಡುವ. ಮಂಗಳೂರು ಬೆಂಗಳೂರು ಕಾರವಾರ ಕಾಶಿ ರಾಮೇಶ್ವರ, ವೀರರೋ ನಾವು ಸೂರರೋ, ಸೂರ ತೀರಾರು ಜನಸಿದ ಭಾರತ, ಜಯ ಜಯವಾಗಲೇ ನಾವಾಡುವ. ಭಾರತ ರಾಜ ಕಾವೇರಿ ಅರೆಯುವ ಭಾರತ, ನಾವು ಮೈಸೂರು ಮೆರೆದಿದ ನೋಡುವ, ಜಯ ಜಯವಾಗಲೇ ನಾವಾಡುವ. ಬೇಲೂರ ಗೋಡೆಗೋ ಆ ಬೇಲೂರ ಗೋಡೆಗೋ ಪುರದಿಂದ ಹಳೆಯ ಬೇಡಿದ ಶಿಲ್ಪೆ ಕಲೆಯಿಂದ ಅಂದದ ಬಹು ಚಂದದ ಅಂದ ಚಂದದ ಸುಂದರ ಭಾರತ, ಜಯ ಜಯವಾಗಲೇ ನಾವಾಡುವ.
ಗುರುರಾಯರ ನೆನೆಯಮ್ಮ. ಹೃದಯವು ಹೃದಯವು ಒಂದಾಗಿ ಪ್ರೀತಿಯ ಬಸುಗೆ ಜೊತೆಯಾಗಿ ರಾತ್ರಿಯ ದರುಶನ ಮಂದಾಗಿದೆ. ಬ್ರಹ್ಮಾಂಡವ ತುಂಬಿದ ಗಡಿಗೆ, ಇಡೀ ಬ್ರಹ್ಮಾಂಡವ ತುಂಬಿದ ಗಡಿಗೆ ನೀನೇ ಮಾಡಿದೆ ಬ್ರಹ್ಮ ಕುಮಾರ ನೀನಾದೆ, ಬ್ರಹ್ಮ ಮಹಾದೇವ ನೀನಾದೆ. ನಿಜವ ನುಡಿಯನೆ ನನ್ನಾನೆನಲ್ಲ ಪ್ರೀತಿಯ ರಂಗ ಚೆಲ್ಲಿದೆ. ಆ ಬಾನಿನ ರಂಗ ಭೂಮಿಯ ರಂಗ ಹೇಮನ ಹೇಳುತ್ತಿದೆ.
ನಾಮಾಂಕಿತರಿದ್ದು ಸಾಕಾಯ್ತು ಕಣೆ ಹುಡುಗ, ಸಾಕಾಯ್ತು ಕಣೆ, ಅಟ್ಟಿ ಸಿಪ್ಪೈ ನನಗೆ ಬೇಕಿಲ್ಲ ಕಣೆ. ಏ ಅಂಗವಾಯ್ತು ಕಣೆ ಹುಡುಗಿ, ಭಂಗವಾಯ್ತು ಕಣೆ, ಅಟ್ಟಿ ಸಿಪ್ಪೈ ನನಗೆ ಬೇಕಿಲ್ಲ ಕಣೆ. ಏ ಸಾಕಾಯ್ತು ಕಣೆ ಹುಡುಗಿ, ಸಾಕಾಯ್ತು ಕಣೆ, ಅಟ್ಟಿ ಸಿಪ್ಪಯ್ಯ ನನಗೆ ಬೇಕಿಲ್ಲ ಕಣೆ.
ಹಣ ಮ್ಯಾಗಳ ಸೀರೆ ಹುಟ್ಟಂಗಾಯ್ತು, ಅಣ್ಣ ಕಾಯ್ದಂಗಾಯ್ತು. ಈ ಹುಡುಗಿ ನೋಡಿದ್ರೆ ಮನೆನೇ ಇಲ್ಲ ರೀ ಅಣ್ಣ.
ಸ್ವಾಮಿ, ಒಂದೆರಡು ನಿಮಿಷ ಬರ್ರಿ, ಸ್ವಲ್ಪ ಬರ್ರಿ, ಒಂದು ನಿಮಿಷ ಬರ್ರಿ.
ಭಗವಂತಣ್ಣ, ಮಾರಾಣಿ ಯಾರು ಸ್ವಾಮಿ?
ಇಲ್ಲ, ಎಲ್ಲ ಮಾತಾಡಬಾರ್ದು. ಇನ್ನೂ ಒಂದ್ಸರಿ ವಿಚಾರ ಮಾಡಿ, ಮಾತಾಡಬಾರ್ದು.
ಹಿಂದಿನಿಗೆ ಬಂದಂತಾರಮ್ಮ. ಭಗವಂತಣ್ಣ, ಕೆನ್ನಿ ಕೈ ಕೊಟ್ಟಂಗಾಯ್ತು. ಓ, ಅದೇ ಸೊಲ್ಲು ಮುಟ್ಟಿದ್ದಲ್ಲ, ಅದು ಸಿಟ್ಟು ಬಂದೈತೆ. ಹಾ, ಹಿಂದಿನಿಗೆ ಬಂದಂತಾರಮ್ಮ.
ಅಪ್ಪ ಮಾಯವ, ನಮ್ಮನ್ನು ದಾರ್ಯದ ಕೇಳುವ ನೀನು ದಾರು, ನಿನ್ನ ನಾಮಾಯ್ತೇನು ಬಾಲ ಸುಜ್ಞಾನಶೀಲ.
ಹಾ, ಆಯ್ತಂತಾರಮ್ಮಯ್ಯ.
ಅಣ್ಣಯ್ಯ ಸಾರಥಿ, ನಾವು ದಾರೆಂದರೆ ಶ್ರೀಕೃಷ್ಣನ ಅರ್ಧಾಂಗಿನಿಯಾದ ಲಕ್ಷ್ಮೀ ದೇವಂತಿಳಪ್ಪ ಸಾರಥಿ.
ಹಾ ಹಾ, ಲಕ್ಷ್ಮೀ ದೇವಿ ಎಂಬುದು ಎಲ್ಲ ಗೊತ್ತಾಯ್ತಮ್ಮ. ಯಾ ಸೊಗಸ್ತಾಗಿ ಬಂದು ತಾತ್ಪರ್ಯವನ್ನು ಮಾತಾಯಿ.
ಅಪ್ಪ ಸಾರಥಿ, ಈ ಸಭಾಮಧ್ಯಕ್ಕೆ ಬಂದ ಕಾರಣವೇನೆಂದರೆ ಎನ್ನ ಪ್ರಾಣನ ಮಿತ್ರ ಪ್ರಾಣಘಾತನಾದ ಮೂರವರನ್ನು ಎಡಬಿಡದ ಕಾರಣ ಬರಣವಾದ ಕಂಡೆಯ ಸಾರಥಿ.
ಹಾ ಹಾ, ಮತ್ತೇನು ಬೇಕಮ್ಮಯ್ಯ?
ಅಪ್ಪ ಸಾರಥಿ, ಎನ್ನ ಕಾಂತನು ದಾವಲ್ಲಿರುವನು, ಅತಿ ಜಾಗೃತಿಯಿಂದ ತೋರಿಸುತ್ತಾನಪ್ಪ ಸಾರಥಿ.
ಹಾ, ನೀನು ಮುಂಭಾಗದಲ್ಲಿ ನೋಡು ಮಾತಾಯಿ.
ನಮೋ ನಮಃ ಕಾಂತ.
ನಿನಗೆ ಮಂಗಳವಾಗಲಿ. ಮೇಲೆ ಕೇಳಿ ಕಾಂತೆ ಗುಣವಂತೆ.
ಅಹೋ ಕಾಂತೆ, ನಾನೊಂದು ಪರಿ ಹೇಳುತ್ತೇನೆ, ಚೆನ್ನಾಗಿ ಕೇಳುವಂತಳಾಗು.
ಲಕ್ಷ್ಮೀನೇ ಕೇಳಿ, ಲಕ್ಷ್ಮಿಯ ಪೇಳವನ ಬಿಡಿ. ಲಕ್ಷ್ಮಿಯ ಪೇಳೋದನ, ಲಕ್ಷ್ಮಿಯ ಪೇಳೋದನ, ಲಕ್ಷ್ಮಿಯ ಪೇಳೋದನ.
ಅಹೋ ಪ್ರಾಣಕಾಂತೆ, ನಿಮ್ಮ ಅಣ್ಣನಾದ ಜಲಂಧರನು ದೇವತೆಗಳು ವೈರತ್ವವನ್ನು ಸಾಧಿಸಿದನು ಮತ್ತು ಈಶ್ವರನ ಕೈಯಲ್ಲಿ ಮಡಿದನು. ಲೋಕಕಂಟಕರಾದವರು ಒಂದು ದಿನ ಸಾಯಲೇಬೇಕಲ್ಲವೇ ಲಕ್ಷ್ಮಿ?
ಅಯ್ಯೋ ಮುರಹರಿ, ಸಾವು ತನ್ನ ಸಹೋದರನಾದ ಜಲಧರನನ್ನು ಕೊಲ್ಲುವುದಿಲ್ಲವೆಂದು ವರವನ್ನು ಬೇಡಿದೆ.
ಆ ಹ.
ವಚನವನ್ನು ಕೊಟ್ಟಿರುವೆಲ್ಲ ಕಾಂತ ಸದ್ಗುಣವಂತ.
ನಿಮ್ಮಣ್ಣನೊಳ ಸಮರವ, ನಿಮ್ಮಣ್ಣನೊಳ ಸಮರವ, ವೈಕುಂಠಪತಿ ಮಾಡಿದ ನಿಮ್ಮಣ್ಣನೊಳ ಸಮರವ. ನಿಮ್ಮಣ್ಣನೊಳ ಸಮರವ, ನಿಮ್ಮಣ್ಣನೊಳ ಸಮರವ, ವೈಕುಂಠಪತಿ ಮಾಡಿದ ನಿಮ್ಮಣ್ಣನೊಳ ಸಮರವ.
ನಿಮ್ಮಣ್ಣಗೆ ಮರಣವ, ನಿಮ್ಮಣ್ಣಗೆ ಮರಣವ ತಪ್ಪಲಿಲ್ಲವ ರಮಣೆ ನಮ್ಮಣ್ಣ ಮರವ, ನಿಮ್ಮಣ್ಣ ಮಳ ಸಮರವ ವೈಕುಂಠಪತಿ ಮಾಡಿದ ನಿಮ್ಮಣ್ಣ ಮಳ ಸಮರವ
ಆಹಾ ಲಕ್ಷ್ಮಿ,
ಹಾ
ಆನಂದ ಆನಂದ ಆದಿನ ನಿನಗೆ ವಚನವನ್ನು ಕೊಟ್ಟಿರುವನು.
ಹಾ
ನಿಮ್ಮ ಅಣ್ಣನು ನಮ್ಮ ವೈಕುಂಠ ಲೋಕವನ್ನೇ ಪಕ್ಕು, ಅವನನ್ನು ಕೂಡಿ ಯುದ್ಧವನ್ನು ಮಾಡು ಮಾಡದೆ ವೈಕುಂಠವನ್ನು ಬಿಡಲಿಲ್ಲವೇ ಲಕ್ಷ್ಮಿ?
ಹಾ ಓಹೋ ಪ್ರಿಯ, ನಮ್ಮ ಅಣ್ಣನ್ನು ಕೊಲ್ಲಬೇಡವೆಂದು ವರವನ್ನು ಬೇಡಿದೆ.
ಹ
ಆತನ ಬಳಿ ಇಷ್ಟವನ್ನು ಮಾಡದೆ ಬೇಡಿದನಲ್ಲವೇ ರಮಣ ಮೋಹದ ವರ್ಣ.
ಹ
ನ
ಹ
ನೀನಾಡುವ ಮಾತೀಗ ಲಲಲಾ ಮಣಿಗಳ ಕೇಳೋ ನೀನಾಡುವ ಮಾತೀಗ.
ಅಹೋ ಲಲಲಾಮಣಿ ಪಲ್ಲಂಗದ ವೇಣಿ, ನೀನು ನೀನು ಆಡು ಮಾತು ಸಹಜವಾಗಿದೆ.
ಹಾ
ನೀನು ನನ್ನನ್ನು ಆದಿಯೋಳು ಎನ್ನನ್ನು ಬೇಡಿದೆ.
ಹಾ
ನೀನು ಇದರಂತೆ ಮಾತನಾಡಿದೆ ನನಗೆ ತಿಳಿಯದಾಗಿದೆ ರಮಣಿ ಸದ್ಗುಣ ಭರಣಿ.
ನ ಧರರ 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 ಧರನ ಹೇ ಧರರ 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 ಧರಣ ಧರಣ. ಅಯ್ಯೋ ರಮಣ, ಜಗದ್ರಕ್ಷಕನಾದ ನೀನು ನಮ್ಮಣ್ಣನನ್ನು ಕೊಲ್ಲಿಸಿದೆಯಾ? ಇದು ನಿನಗೆ ನ್ಯಾಯವೇ ಕಾಂತ? ಕಾಂತ ಕಾಂತ ಕಾಂತಾನೆ ನಾಗೇಗ ತಿಳಿಯಾದ ಮಾಡಿದೆಯ ರಮಣ. ಆ ಆ ಶಂಕರ ನಿನ್ನಾನೆ ರಮಣ. ಆ ಆ ಶಂಕರ ಹೇ ರಮಣ ರಮಣ ಹೇ ರಮಣನೇ, ಇದು ನ್ಯಾಯವೇ ತರವಲ್ಲವ?
ಹಾ.
ಅಯ್ಯೋ ಕಾಂತ, ನಿನ್ನ ಪರಾಕ್ರಮವು ನನಗೆ ತಿಳಿಯದೆ ಹೇಗೆ? ನೀವು ಒಂದು ವೇಳೆ ಅಣ್ಣನೊಡನೆ ಯುದ್ಧಕ್ಕೆ ಹೋಗುವುದು ಸಿದ್ಧವಲ್ಲ, ಇಂದ ಅಸಂಭವವಾಗುವುದು. ಆ ಜಲಂಧರನನ್ನು ಬಂದ ಕೂಡಲೇ ಅವನಿಗೆ ಎದುರಿ ಓಡುತ್ತಿರುವಿರಿ. ನಿಮ್ಮ ವಚನವನ್ನು ಕೊಟ್ಟಿರುವುದು ಯುದ್ಧದಲ್ಲಿ ಜಯಿಸಬಹುದು.
ಏ
ಕಾಂತ, ಸಜ್ಜನ ವಾರ್ತ.
ಅಹೋ ಕಾಂತೆ, ಇದು ಬಹಳ ಚೆನ್ನಾಗಿದೆ. ಲೋಕದಲ್ಲಿ ಸ್ತ್ರೀಯರು ಪುರು ಪುರುಷರು ಪುರುಷರನ್ನು ಕಣ್ಣಿನಿಂದ ಕಟ್ಟಿ ತನ್ನಂತ ಕುಣಿದ ಮೇಲೆ ಅವರನ್ನು ಕೈಲಾಗದವರೆಂದು ಹಾಸ್ಯ ಮಾಡುತ್ತಾರೆ.
ಹಾ
ಅಹೋ ಸುಂದರಿ,
ಹಾ
ನೀ ನೀನನ್ನು ನಾನು ಕೂಡದಿದ್ದರೆ ನನ್ನ ಚಕ್ರದಿಂದ ಆ ದುರಳರನ್ನು ಖಂಡಿತವಾಗಿ ಸಂಹರಿಸುತ್ತಿದ್ದೆ. ಆದರೆ
ಹಾ
ನೀನು ನನ್ನ ಆಯುಧವನ್ನು ಹಿಡಿಯದಂತೆ ಮಾಡಿದೆ. ಈಗ ನನ್ನನ್ನು ಹಾಸ್ಯ ಮಾಡುತ್ತಿರುವೆಯ ಕಾಮಿನಿ, ಸಕಲ ಕಾಮಿನಿ.
ಅಯ್ಯೋ ಕಾಂತ, ನಿನ್ನ ಪೌರುಷವು ಪರಾಕ್ರಮವು ನನಗೆ ಎತ್ತವಾಯಿತು.
ಹ ಹ
ನೀನು ಹೊಗಳಿಕೊಳ್ಳುವುದೇತಕ್ಕೆ? ನಮ್ಮ ತವರು ಮನೆಯವರು ಕಲ್ಲಿತನಕ್ಕೆ ಕಟ್ಟಿದ ನಮ್ಮನ್ನು ಈ ಸಮುದ್ರದೊಳು ವಾಸ ಮಾಡಲಿಲ್ಲವೇ ರಮಣ ಮೋಹದ ವರ್ಣ.
ಹ ಅಹೋ ಕಾಂತೆ,
ಹಾ
ನಿನ್ನ ಕೆಟ್ಟ ಯೋಚೆಯು ನಿನಗೆ ತರವಲ್ಲ.
ಹಾ
ನೀನು ಹೇಳಿದಂತೆ ನಾನು ಕೈಲಾಗದವನೂ ಅಲ್ಲ. ದುರುಳ ರಾಕ್ಷಸರನು ಮಸ್ತಕಗಳ ಮಣಿಯ ಕಿರೀಟಗಳನ್ನು ಉರುಳಿಸುವ ಚಕ್ರಧರನಾದ ನಾನು ನೀ ಈ ವಿಷ್ಣು ಸಾಮಾನ್ಯದವನೆಂದು ತಿಳಿದಿರುವ ಕಮಲಾಕ್ಷಿ.
ಹಾ ಓಹೋ ಸುಂದರ, ನೀನು ಎಷ್ಟು ಹೇಳಿದರೂ ನಾನು ಮೆಚ್ಚಲಾರೆನು.
ಹಾ.
ಹ
ಕದನದಲ್ಲಿ ಕಾದು ಕಾದಾಡುವ ನೀವು ಕಡುಬಡುಗಳಾದ
ಹ
ಆಟ ಆಡುವುದಕ್ಕಿಂತ ಕಪಟ ನಾಟಕವನ್ನು ಆಡಿ ಸೂತ್ರಧಾರಿಯಾಗಿರಬಹುದು. ಒಪ್ಪತ್ತೀಯ ಕಮಲಾಕ್ಷಕ ರಕ್ಷಕ?
ಹ ಅಹೋ ಕಂಬಗಂದರಿ, ಸ್ತ್ರೀಯರಲ್ಲಿ ವಾದವನ್ನು ಬೆಳೆಸುವುದು ಜಯಿಸುವ ಪುರುಷರು ಈ ಧರೆಯೊಳು ಯಾರಿರುವರು?
ಹಾ
ನಿಮ್ಮನ್ನ ಮಾಡಲಾಗದಿದ್ದರೂ ಮಾತಿನಿಂದಲೇ ಪುರುಷರನ್ನ ಹೃದಯವನ್ನು ಸುವರ್ಣದಲ್ಲಿ ಅಳಿಸಿಬಿಡುವಿರಿ. ಕಾಂತೆ ಸದ್ಗುಣವಂತೆ. ಅಹೋ ಸುಂದರಿ,
ಹಾ
ನಾರದರು ಬರುವಂತೆ ಕಾಣುತ್ತದೆ. ನೀನು ಅಂತಃಪುರದಲ್ಲೂ ವಿಶ್ರಾಂತಿಯನ್ನು ಪಡೆ. ನಾನು ಅವರೊಡನೆ ಮಾತನಾಡಿ ಕ್ಷಣ ಮಾತ್ರದಲ್ಲಿ ಬರುತ್ತೇನೆ. ಕಾಂತೆ ಸದ್ಗುಣವಂತೆ.
ಬಿಡಿಯ
ನಮ್ಮ ಅಪ್ಪಣೆ ತಾಗಲಿ ದೇವ.
ಇಡಿಮರ ಗೊತ್ತು ಅನೋ ಜಯ ಕೃಷ್ಣ ಮುಕುಂದ ಮುರಾರಿ ಜಯ ಜಯ ಕೃಷ್ಣ ಮುಕುಂದ ಮುರಾರಿ. ಕಾಳಿಂಗ ಭೇದನ ಕಂಸ ಮರ್ದನ. ಗೋಕುಲ ಗೋಪ.